ಬೆಳಗಿನ ಜಾವ ಒಂದು ಮೂರು ಗಂಟೆಯಿಂದ ಆರು ಗಂಟೆ ತನಕ ಹೆಚ್ಚಿನ ಸಂಖ್ಯೆಯಲ್ಲಿ ಮಳೆ ಆಗಿದೆ. ಒಂದು ನಮ್ಮ ಬಜ್ಪೆ ಲಿಮಿಟ್ಸು, ಮುಲ್ಕಿ, ಉಳ್ಳಾಲ, ಬೊಳಿಯಾರು, ಉಳ್ಳಾಲ ಬೊಳಿಯಾರಲ್ಲಿ ಮತ್ತು ಮಂಗಳೂರು ಈ ಒಂದು ಪ್ರಾಂತ್ಯದಲ್ಲಿ ಒಂದು ಒನ್ ಪ್ಲೇಸ್ ಇನ್ ಬಂಟ್ವಾಲ್, ಇಲ್ಲಿ ಮಾತ್ರ ಮ್ಯಾಕ್ಸಿಮಮ್ ರೈನ್ಫಾಲ್ಸ್ ಆಗಿದೆ. Either last evening or today early in the morning ಸ್ವಲ್ಪ ಜೋರು ಮಳೆ ಅಲ್ಲಿ ಆಗಿದೆ. ಬಟ್ ಎಲ್ಲಿಯೂ ಡ್ಯಾಮೇಜಸ್ ಅಂದರೆ ಮೇಜರ್ ಡ್ಯಾಮೇಜಸ್ ಇಲ್ಲ, ಪ್ರಾಣಹಾನಿ ಆ ಥರ ಯಾವುದೂ ಇಲ್ಲ. ಆ, ಬ- ಬಜ್ಪೆ ಏರ್ಪೋರ್ಟ್ ಒಳಗಡೆ ಆ, ಮತ್ತೆ ಸ- ಗೋಡೆಗಳು, ಅವರವರ ಮನೆಗಳ ತಡೆ, ಇದು ಏನು ಕಾಂಪೌಂಡ್ ವಾಲ್ಸ್ ಇದೆ ಸಣ್ಣದು, ಆ ಥರ ಇರುವಂಥದ್ದು ಡ್ಯಾಮೇಜ್ ಆಗಿರುವಂಥ ಆ, ಮಾಹಿತಿಗಳಿದೆ. ಸಿಟಿ ಒಳಗಡೆ ಆ, ಕೊಟ್ಟಾರ ಚೌಕಿಯಲ್ಲಿ ಸ್ವಲ್ಪ ಫ್ಲಡ್ ಇದುವಾಗಿ ಸ್ವಲ್ಪ ಟ್ರಾಫಿಕ್ ಇದುವಾಯಿತು ನಿನ್ನೆ. ಅದು ಬಿಟ್ಟು ಕೆಲವು ಕಡೆ ಆ, ನಮ್ಮ ಭಾರತ್ ನಗರ್ ಫಾರ್ ಎಕ್ಸಾಂಪಲ್, ಸೂರತ್ಕಲ್ ಈ ಏರಿಯಾಸಲ್ಲಿ ಸ್ವಲ್ಪ ಆ, ನೀರಿನ ಮಟ್ಟ ಹೆಚ್ಚಾಗ್ಬಿಟ್ಟು ಆಮೇಲೆ ಆ, ಇಳಿದಿದೆ. ಬಟ್ ಅದು ನೀರು ಮನೆ ಒಳಗಡೆ ಬಂದಿರುವಂಥ ಪ್ರಕರಣಗಳು ಆಗಿತ್ತು. ಸೊ ಇಡೀ ಆ, ರಾತ್ರಿನೂ ಸಹ ನಮ್ಮ ಸಿಟಿ ಕಾರ್ಪೊರೇಷನ್ ಮತ್ತು ಎಲ್ಲ ಅರ್ಬನ್ ಲೋಕಲ್ ಬಾಡೀಸು ಮತ್ತು ತಹಸೀಲ್ದಾರ್ಸು, ಆ, ಇದೆಲ್ಲ ಡಿಪಾರ್ಟ್ಮೆಂಟ್ಸು ವೇರ್ ತಂಡಗಳು ಫೀಲ್ಡಲ್ಲಿದ್ದರು. ಎಲ್ಲೆಲ್ಲಿ ಆ, ಇದಿತ್ತು ಅಲ್ಲಿ ಇದು ಮಾಡಿದ್ದಾರೆ. ಎಸ್ ಡಿ ಆರ್ ಎಫ್ ತಂಡನೂ ಸಹ ಸಿಟಿಯಲ್ಲಿ ಒಂದು ಕಡೆ ಹೋಗಿ ಈ ಥರ ಮನೆಯಲ್ಲಿ ನೀರಿರುವುದನ್ನು ಪಂಪ್ ಔಟ್ ಮಾಡುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಆ, ಗಾಡಿಗಳು ಕ್ರೇನಿಂದ ಲಿಫ್ಟ್ ಮಾಡುವಂಥದ್ದು ಅವಶ್ಯಕತೆ ಆಯಿತು ಮುಳ್ಳಾಲಲ್ಲಿ, ಆ ಕೆಲಸಗಳು ಆಗಿದೆ. ಆ, ಈಗ ಮಧ್ಯಾಹ್ನ ಅಷ್ಟಿಗೆ ಅದು ಆ, ದಾಟಿ ಆ, ಹೋಗಿದೆ. ಈಗ ಆ, ಸಮಸ್ಯೆ ಇಲ್ಲ. ಈವನ್ ಇನ್ ಸುಬ್ರಹ್ಮಣ್ಯ ಆ ಏರಿಯಾಸಲ್ಲೂ we have taken precautionary measures. ಯಾಕಂದರೆ ಅಲ್ಲಿ ಜಾತ್ರೆಗಳು ನಡೀತಾ ಇರೋದ್ರಿಂದ ಆ ಒಂದು ಆ, ನೀರಿನ ಇದಕ್ಕೆ ನದಿಗೆ ಯಾರು ಇಳಿಯದ ಹಾಗೆ ಪ್ರಿವೆಂಟಿವ್ ಮೆಷರ್ಸ್ ಮಾಡ್ಕೊಂಡಿದ್ದೀವಿ. ಈಗ ದಾಟಿದ್ರು ಸಹ ಇವತ್ತು ಒಂದು ದಿವಸಕ್ಕೆ ಟಿಲ್ ಫರ್ದರ್ ಇದು ಬರುವ ತನಕ ಯಾರು ಕೂಡ ಆ, ಸಾರ್ವಜನಿಕವಾಗಿ ಈ ಬೀಚ್ಗಳು ಮತ್ತೆ ಆ, ನದಿ ಆ, ನೀರಿನ ಇದಕ್ಕೆ ಆ, ಹತ್ತಿರ ಹೋಗದ ಹಾಗೆ ಆ, ಗಮನ ಹರಿಸಬೇಕು ಅಂತ ಒಂದು ಸೂಚನೆಯನ್ನ ಕೊಟ್ಟಿದ್ವಿ. ನಿಮ್ಮ ಮುಖಾಂತರ ಸಾರ್ವಜನಿಕರಿಗೂ ಅದನ್ನ ವಿನಂತಿಯನ್ನ ಮಾಡ್ಕೊಳ್ತೀವಿ. ಪರ್ಟಿಕ್ಯುಲರ್ಲಿ ಹೊರಗೆ ಹೊರಗೆ ಜಿಲ್ಲೆಯಿಂದ ಬರುವಂತ ಟೂರಿಸ್ಟು ಆ ಥರ ಇರುವಂಥವ್ರು ಯಾವುದೇ ಕಾರಣಕ್ಕೆ ಹೋಗದಂಗೆ ಆಯಾ ರಿಸಾರ್ಟ್ ಓನರ್ಸ್ ಕೂಡ ಅದನ್ನ ನಿಗಾ ವಹಿಸಬೇಕು. ಆ ಥರ ಏನಾದಂದ್ರೆ ಅವ್ರ ಮೇಲೇನೂ ನಾವು ಕ್ರಮ ವಹಿಸ್ತೇವೆ ಅನ್ನುವಂಥ ಸೂಚನೆಯನ್ನ ಕೊಟ್ಟಿದ್ದೀವಿ.
ಯಾವ
ಅದ್ಯಪಾಡಿಯಲ್ಲಿ ಪ್ಲ್ಯಾನ್.
ಅಲ್ಲ, ಮಳೆ.
ಅದ್ಯಪಾಡಿಯಲ್ಲಿ ಒಂದು ಒನ್ ಆರ್ ಟೂ ಪ್ಲೇಸಸ್ ಅಲ್ಲಿ ಆಗಿದೆ. ಅದ್ಯಪಾಡಿಯಲ್ಲಿ ಅದು ಗುಡ್ಡ ಕುಸಿತ ಆಗಿದೆ ಅಂತ ಅದನ್ನ ಜೆ ಸಿ ಬಿಯಿಂದ ಅದನ್ನ ತೆರವುಗೊಳಿಸಿದ್ದಾರೆ.
ಅಲ್ಲ ಸರ್, ಅದು ಮೇಲಿಂದ ಏರ್ಪೋರ್ಟ್ ಇಂದ ನೀರು ಬಿಡ್ತಾರೆ, ಅದು ತುಂಬಾ.
ಇಲ್ಲ, ಏರ್ಪೋರ್ಟ್ ಇಂದ ನೀರು ಬಿಡುವಂಥದ್ದು ಅಂತ ನಾವು ಒಂದು ಹೋಗಿ ಅಲ್ಲಿ ಒಂದು ಸಭೆಯನ್ನ ಮಾಡಿ ಇದು ಮಾಡಿದ್ದೇವೆ. ಅದು ಒಂದು ಆ, ಯಾ- ಏನಂತ ಹೇಳಿದ್ರೆ ಅಲ್ಲಿ ಏನೋ ಸ್ಟೋರ್ ಮಾಡಿ ಬಿಡ್ತಾ ಇದ್ದಾರೆ ಅನ್ನುವಂತ ಒಂದು ಪರಿಕಲ್ಪನೆ ಜನರಲ್ಲಿದೆ. ಅಂದ್ರೆ ಒಂದು ಕಡೆ ಒಂದು ಸಾರಿ ಈ ಕಡೆ ಬರ್ತದೆ, ಒಂದು ಸಾರಿ ಶ್ರೀದೇವಿ ಕಾಲೇಜ್ ಕಡೆ ಬರ್ತದೆ, ಒಂದು ಸಾರಿ ಆ ಕಡೆ ಬರ್ತದೆ ಅಂತ ಆ, ಅವ್ರದ್ದು ಇದಿತ್ತು. ಸೊ ನಾವು ಎಲ್ಲ ಗ್ರಾಮಸ್ಥರು ಮತ್ತೆ ಅವ್ರದ್ದು ಸಮಿತಿ ಇದು ಮಾಡಿಬಿಟ್ಟು we had given. So entire ಸ್ಟಡಿಯನ್ನ ಮಾಡಲಿಕ್ಕೆ ನಾವು ಅವರಿಗೆ ಹೇಳಿದ್ದೀವಿ. ಅಂದ್ರೆ ಎಂಟೈರ್ ಡ್ರೈನೇಜ್ ಪ್ಯಾಟರ್ನ್ ಬರೀ ಅವ್ರ ಏರ್ಪೋರ್ಟ್ ಕಾಂಪೌಂಡ್ ತನಕ ಮಾತ್ರ ಡ್ರೈನ್ ಅಲ್ಲ, ಆ ಪಾಯಿಂಟ್ ಇಂದ ಹಿಡಿದು ಅದು ಕೊನೆಗೆ ನದಿಗೆ ಹೋಗಿ ಮುಟ್ಟುವ ತನಕನೂ ಹೇಗೆ ಯಾವ ರೀತಿಯಲ್ಲಿ ಡ್ರೈನ್ ಹಾಕೊಂಡು ಹೋಗ್ತಾ ಇದೆ ಅನ್ನುವಂಥದ್ದನ್ನ ಆ ಎಂಟೈರ್ ನೆಟ್ವರ್ಕ್ ಅನ್ನು ಕೂಡ ಸ್ಟ್ರೆಂಥನ್ ಮಾಡಬೇಕಂತ ನಿರ್ದೇಶನಗಳು ಕೊಟ್ಟಿದ್ದೇವೆ. We have to work on that. ಅದು monsoon ಮುಗಿದ ಮೇಲೆ ಈಗ ಕೆಲಸ ಪ್ರಾರಂಭ ಮಾಡಬೇಕು. We will follow it up.
Sir, any uh, damage in the airport, sir? Airport area?
Airport ಒಳಗಡೆ ಒಂದು ಸಣ್ಣ ಗೋಡೆ ಬಿದ್ದಿದೆ ಅಂತ ನನಗೆ ಮಾಹಿತಿ ಕೊಟ್ಟರು.
Okay.
ಬಟ್ ಅದು ಇಂಟರ್ನಲ್, ಅವ್ರದ್ದು ಇಂಟರ್ನಲ್, ಅದರಿಂದ ಏನು ಡ್ಯಾಮೇಜ್ ಏನು.
ಮತ್ತು ಡೆತ್ ನಿನ್ನೆ ಒಂದು ಆಗಿತ್ತಲ್ಲ ಸರ್ ಅದು?
ಡೆತ್ ಅಂದ್ರೆ ಈಗ ಬೆಳ್ತಂಗಡಿಯಲ್ಲಿ ಒಂದು ಡ್ರೌನಿಂಗ್, that is ಬೆಳ್ತಂಗಡಿಯಲ್ಲಿ ಮಳೆ ಇರಲಿಲ್ಲ ಸಂಜೆ, not related to rain.
Not related to.
But ಅದ್ರ ಬಗ್ಗೆ ಅದು ನಾವು ಈಗ ಸದ್ಯಕ್ಕೆ we have not declared any disaster related deaths.
Lightning any?
Lightning ಅಂತ ಕೆ- ಇದು ಪುತ್ತೂರಲ್ಲಿ ಒಂದು ಎಲೆಕ್ಟ್ರಿಕ್.